ದುರ್ಯೋಧನನ ಸೊತ್ತಾದೆ, ಪ್ರಳಯಕ್ಕೇರಿದ ಪಿತ್ತಾದೆ, ಶೌರ್ಯ ಸಾಗರ ಕೊತ್ತಾದೆ. ಓ ದ್ರೋಣಾರ್ಯರೇ, ನೀವಾಗಿರಿ ನನ್ನ ಜೀವನ ಧ್ರುವತಾರೆ. ಭೂಮಿ ಬಾಳಿನ ಗೊಂದಣದಿ ದಾರಿ ತಪ್ಪಿದರು ದಿಕ್ಕು ತಪ್ಪನೆಂಬ ಆತ್ಮವಿಶ್ವಾಸದೊಳಿರುವೆನು.
ಅಶ್ವತ್ಥಾಮ,
ಪುಸಿಗೆ ತೊಟ್ಟಿಲ ಕಟ್ಟಿದವನು ನೀನೆಲವೋ ಧರ್ಮ. ನಿನ್ನ ಮುಖಕ್ಕೆ ಮಸಿ ಮೆತ್ತಿ ಮೆರೆಯುತ್ತಿದೆ ದುಷ್ಕರ್ಮ. ಬ್ರಹ್ಮರುದ್ರನ ವೀಣೆಯಲ್ಲಿ ನೀನೊಂದು ಅಪಶ್ರುತಿ, ಶಾಂತಿ ಬ್ರಹ್ಮನ ಶಾಂತಿಯಲ್ಲಿ ನೀನೊಂದು ಪ್ರೇತ ಶಾಂತಿ.
ಅಶ್ವತ್ಥಾಮ, ಓಂಕಾರ ಕೊಯ್ದು ಅಹಂಕಾರ ಒಯ್ದು ಒದಿಸಿದೆಯೋ ಉಣಿಕೆಯ ಜಾಲ. ಎಲವೋ ನಿನ್ನದು ಅಪಾದ ಮಸ್ತಕ, ತೊಪ ತಪನೆ ತೊಯ್ದಿರುವುದು ಬಾಲ ರಕ್ತದಲ್ಲಿ.
ಆದರೂ ಈ ಪಾದ ತೊಯ್ಯದಿದೆ ಬರಿದೋ ಬರಿದೋ.
ಬರಿದೆ ಬಡಬಡಿಸಿದರೆ ಏನಾಯಿತು ದೇವಿ ದ್ರೌಪದಿ? ಬಿಟ್ಟು ನಿಟ್ಟುಸಿರು ಕಟ್ಟುವುದು ದೇಹದೆಲುಬುಗೊಳಿಸಿದರು. ಆದರೆ ಅಶ್ವತ್ಥಾಮ, ಓಂಕಾರ ಕೊಯ್ದು ಅಹಂಕಾರ ಒಯ್ದು ಒದಿಸಿದೆಯೋ ಉಣಿಕೆಯ ಜಾಲ. ಅಮೃತದ ಮಳೆ ಬರಲಿ, ಕಾಲಕೂಟ ವಿಷವಯ್ಯಲಿ, ಸುಖವೆನಗೆ ಶಿವರಾತ್ರಿ, ದುಃಖವೆನಗೆ ಮಹಾರಾತ್ರಿ. ನಿನಗಿನ್ನು ಬೇಕೇನು ಹೇಳು?
ನನಗೆಂದು ಬೇಕಾಗಿದೆ ನಿಷ್ಪಾಂಡವ ಪೃಥ್ವಿ.
ಭ್ರಮೆ ಭ್ರಮೆ ಗುರುಪುತ್ರ, ಭ್ರಮೆ ನಿನಗೆ ದ್ರೋಣಿ. ಬಿರುಗಾಳಿ ಬೀಸಿ ಸೆಳೆಮಿಂಚುಗಳ ತಳಿಸಿ ಧಗೆಧಗೆಪ್ಪ ಕುರುಕ್ಷೇತ್ರ ಕಡಲ ಕಡಲಾಗಿ ಸಿಗದ ರಕ್ತರಣದುರಿಂಗಿ ಶಂಕ್ಯವಾಗಲಿಲ್ಲ ಪಾಂಡುನಂದರ ನೆಕ್ಕಲಿಕೆ.
ಈ ಕಾರ್ಮುಖವು ಕೆತ್ತೆಸೆಯುವುದು ಕೌಂತೇರ ಕೊಬ್ಬನು ಬಸಡು ತೆಗೆದು. ಆ ವಿಧಿ ವಕ್ರನಾದರೆ ಅವನ ಮುಸುಡಿಯ ತಿಕ್ಕಿ ತೇಲುವ ಈ ಕೂರ್ಗಡಿಯ ಮೊನೆಯ ಮೇಲೆ ಧರ್ಮ ಸಿದ್ಧನಾಗು.
ಅರ್ಜುನ,
ನಡೆಯಲ್ಲಿ ನುಡಿಯಲ್ಲಿ ಹಿಂಸೆಯನ್ನು ಕೊಟ್ಟು ಹೋರಾಡುವನು ಆರುವನೇ, ಕಾರಣ ಇಲ್ಲದ ಕಟಕ ಆರುವನೇ.
ಹಾರುವನು ಅಲ್ಲ, ಕ್ಷತ್ರಿಯನು ಅಲ್ಲ, ಸಾರ್ವಭೌಮ ಸುಯೋಧನನ ಸುಡುಗಾಡಿನ ಆಶೆಯನ್ನು ಸಫಲಗೊಳಿಸುವಂತಹ ಮಂತ್ರ ದೀಕ್ಷಿತನು ನಾನು. ಭೀಮ, ಸಿಡಿದೊಡೆವ ಸಿಡಿಲಿನ ಸಂಕುಲದಲ್ಲಿ, ಸೆಳೆ ಮಿಂಚುಗಳ ಸಮೂಹದಲ್ಲಿ ಕೃತಾಂತನ ಕರಾಳನ ತೋಳ್ ತೆಕ್ಕೆಯಲ್ಲಿ ತಾನಾಗಿಯೇ ಬಂದು ಬೀಳುವ ಹತದೈವಿಯಂತೆ ನೀ ಬಂದೆಲವೋ ಭೀಮ. ಚಚ್ಚಡನ ಸಡಿಯಲ್ಲವನ್ನು ತೋರಿ, ಥಳ್ ಥಳನ ದಿಟಜನಗೆ ತೋರಿ, ಪಟು ಬಟನ ನಪ್ಪಳಿಸಿ ಆರ್ಭಟಿಸುವ ಈ ಅಶ್ವತ್ಥಾಮನಲ್ಲಿ ನಿಲ್ಲುವವನನ್ನು ನೀಡಿಲ್ಲ ಈ ಭೂಮಿ ತಾಯಿ. ಭೀಮ, ಬಂಡಿ ತುಂಬ ಅನ್ನ ತಿಂದು ಬೆಟ್ಟದಂತೆ ಬೆಳೆದ ಬಕಾಸುರನಲ್ಲ ಈ ಅಶ್ವತ್ಥಾಮ. ಕಂಡ ಕಂಡ ಕಾಮಿನಿಯರನ್ನು ಕಾಮಿಸಿ ಮಸಣ ಕೆಂಡದೋಳ್ ಕೈಯಿಟ್ಟ ಕೀಚಕನೂ ಅಲ್ಲ ಈ ಅಶ್ವತ್ಥಾಮ. ಭೀಮ, ಗದಾಧಾರನಾದ ನಿನಗೆ ಬಿಲ್ಲು ವಿದ್ಯೆ ಗೊತ್ತಿರಲಿಕ್ಕಿಲ್ಲ. ಕಾರಣ ಬಿಲ್ಲು ಬಾಣಗಳ ಬಿಟ್ಟು ಗದಾಧಾರಿಯಾಗಿ ಬಾ.
ಬಿಲ್ಲು ವಿದ್ಯೆಯ ಬಲ್ಲವನು ನಾನಾಗುವುದಿದ್ದರು ಬಿಲ್ಲು ವಿದ್ಯೆಯ ಬಲ್ಲೆ ಸಾಕಷ್ಟು, ನಿನ್ನೆದೆಯ ಸೊಕ್ಕು ಸುಳಿವಷ್ಟು. ಓ ಅಶ್ವತ್ಥಾಮ, ಬೆರೆ ಜೊಳ್ಳು ಮೈಯ, ಬೆರೆ ತಲೆಯ ಬೆಳಗುವ ಬೀರನಲ್ಲ ಈ ಭೀಮ. ರುದ್ರ ತಾಂಡವ ಸಹಿತನು ನಾನು.
ಎಳವೋ ಭೀಮ, ಸುಟ್ಟುರಿವುದು ಪಾಂಡವರ ಪ್ರತಾಪ.
ಸಿದ್ಧನಾಗು ಯುದ್ಧಕ್ಕೆ.
ಕೌರವನ ಋಣಂಗಿಸಲು ಕೌರವನ ಮಸಿದೆಲವ ಅಶ್ವತ್ಥಾಮ ನರರೂಪ ಮಧ್ವಾನಿ.
ಶೋಕ ಸಂತಾಪಗಳ ಭಾರದಲ್ಲಿ, ಮೃತ್ಯುಕಾತುರದ ಭರದಲ್ಲಿ ಮುನ್ನುಗ್ಗಿದನು ಮದೋನ್ಮತ್ತ ಪ್ರಮತ್ತ ಪಾರ್ಥ. ಬರಲಿ ಬರಲಿ, ಚೇತನ ಹೋಗಿ ಅವನು ಜಡವಾಗಿ ಈ ಭೂಮಿಯ ಮಡಿಲಲ್ಲಿ ಬಿದ್ದುಕೊಂಡಿರಲಿ.
ಕೌರವ ಋಣಂಗಿಸಲು ಕೌರವ ಎದೆಮಸಿದಲ್ಲವೋ ಅಶ್ವತ್ಥಾಮ ನರರೂಪ ಮದ್ದಾನಿಯೇ.
ಓ ಪಾಂಡುನಂದನ, ಕುರುಕ್ಷೇತ್ರ ಶ್ರೀಕೃಷ್ಣನ ಕಾರಸ್ಥಾನಕ್ಕೆ ಸಾಕ್ಷಿಯಾಗಿದೆ ಅಲ್ಲದೆ ನಿನ್ನ ಶೂರತನಕ್ಕಲ್ಲ. ಬೆಚ್ಚುವುದೇಕೆ ಭೀಷ್ಮರ ಬ್ರಹ್ಮಾಸ್ತ್ರಕ್ಕೆ? ಸಿಂಹದ ದೇವನಾದ ನೀನು ಶಿಖಂಡಿಯನ್ನು ಮುಂದೆ ಮಾಡಬೇಕಿತ್ತೆ. ಅಗೋ ಮೂರ್ಛೆಯೊಳು ಮಲಗಿರುವ ಆ ಧರ್ಮರಾಯನು ದಿಡವನೊದ್ದು ಸತಿಯ ಮುಸುಕಿನಲ್ಲಿ ಸಾರಿದ ಸುಳ್ಳು ದ್ರೋಣಾರ್ಯರು ನಂಬಿರದಿದ್ದರೆ ಎಂದೋ ನಿಫಾಂಡವ ಪೃಥ್ವಿಯಾಗುತ್ತಿತ್ತು.
ನೀನು ಆ ಒಣವರಿ ಒತ್ತಿರಲ್ವೇ ಈಗ ನೀನು?
ಅಹುದು ಅರ್ಜುನ, ಚಿಮ್ಮಿತ್ತು ರಕ್ತ ದ್ರೋಣರ ದೇಹದಿಂದ, ತೇಲುತ್ತಿತ್ತು ಹೆಣ ಆ ರಕ್ತದ ಜಲತೀರ್ಥದಲ್ಲಿ. ಆ ನೋಟವ ನೋಡುತ್ತಾ, ಆ ನೋಟವ ನೋಡುತ್ತಾ ಬಿಟ್ಟ ನಿಟ್ಟುಸಿರಿನಿಂದ ಸಿಡಿದವು ಸೇಡಿನಕ್ಷರಗಳು.
ನಿಃಪಾಂಡವ ಪೃಥ್ವಿ ಎಂಬಕ್ಷರಗಳು. ಸಂತೈಸಿತು ನನ್ನಂ ಆ ದ್ರೋಣರ ಶವಂ ಬಳಿಗೆ ಬಂದು ಖಂಡನಿಗೆ ಅರ್ಹರಾದ ಪಾಂಡುವಂಶ ಪ್ರವಾಹವನ್ನು ನೀ ಖಂಡಿಸೆಂದು ನುಡಿದುದು ಆ ಹೆಣ ಎಣದ ಗಾಯ ತೆರೆದ ಬಾಯಾಗಿ.
ಮಾ ಶಮ್ಮನೊಡನೆ ಮಲ್ಲ ಯುದ್ಧ ಮಾಡಿದ ಮೂರು ಲೋಕದ ಗಂಡನಿಗೆ ನೀನು ಎತ್ತಣೋ ಬೀರ.
ಕೆಚ್ಚು ನುಡಿ ಆಡಿದ ಮಾತ್ರಕ್ಕೆ ಹೆಚ್ಚಿನ ವೀರನಾಗಲಿಲ್ಲ. ನಿನ್ನದೇ ಕೆಚ್ಚು ಮಾಯವಾಯಿತು. ನೀ ಮಾಡಿದ ಗುರುದ್ರೋಹದಲ್ಲಿ ಬೆಚ್ಚಿದೆ ಏನು ಪೆಚ್ಚು ಮೋರಿಯ ವಿಕ್ಷಿಪ್ತ ವ್ಯಕ್ತಿಯೇ.
ನೀನು ಎಲ್ಲಿದೆಯೋ ಆ ಸೂರತ್ವಂ ಸತ್ವಂ.
ಅಲ್ಲಿಯೇ ಕುಳಿತು ಕೇಳು ನೋಡುತ್ತಿರು. ನೀನು ದ್ರೋಣಾಚಾರ್ಯರ ಕತ್ತು ಕಡೆದಂತೆ ಈ ಮೂವರ ಕತ್ತುಗಳ.
ತಡೆಕೈಯ ತಡೆಕೈ ಎಲವ ಅಶ್ವತ್ಥಾಮ.
ಯಾರು? ಪಾಂಚಾಲಿ.
ಆಹಾ, ಪಾಂಚಾಲಿ ಪ್ರತಿ ಕಾಳಿ. ಕೌರವರ ಸಹಿತವಾಗಿ 18 ಅಕ್ಷೋಹಿಣಿ ಸೈನ್ಯದ ನೆತ್ತರ್ಗುಡಿದ ಕಾಳಿ. ಕೀಚಕನೆಂಬ ಕೋಣನ ಭೂತ ಬಲಿ ಹರಿಸಿದ ದ್ರುಪದ ಬಾಲ. ಮಕ್ಕಳ ಎದೆ ರಕ್ತ ಕುಡಿದ ಪಾಂಡವರ ವಂಶಾಬ್ದಿಯ ಮುತ್ತುಗಳನ್ನು ನಡೆದ ನಿನ್ನೆದೆಯ ಸುಡುಗಾಡಿನಲ್ಲಿ ಇನ್ನಾವ ಬೈಕೆ ಬದುಕಿದೆಯಲ್ಲವೋ ಅಶ್ವತ್ಥಾಮ. ನರಕದಿಂದ ನಡುಗಿತು, ಕಠೋರ ಕಾಲನಿದೆ ಕೂಡ ಕಳವಳಗೊಂಡಿತು. ಹುಡುಗರ ಹೆಂಗಸರ ಕತ್ತುಗಳನ್ನು ಕಡಿವ ಇಂಥ ರಕ್ಕಸನನ್ನು ಹುಟ್ಟಿಸಿದೆ ಏಕೆಂದು ಸೃಷ್ಟಿಕರ್ತನನ್ನು ಶಪಿಸುತ್ತಿಗಳು ಈ ಭೂಮಿ ತಾಯಿ.
ಶಪಿಸಲಿ, ಬೇಕಾದರೂ ನೀನೂ ಶಪಿಸು. ಆದರೆ ಜೀವವಿಲ್ಲದ ಜನವಾಣಿ ಜಾಗೃತಗೊಳಿಸುವುದು ಆ ಬೊಮ್ಮನಂ ಫಣಿವೇಣಿ. ಸ್ವಾರ್ಥದ ಹುತ್ತದೊಳಗಿಂದ ಹೊರಬಿದ್ದ ನರಪೇತುಗಳಬ್ಬರ, ನೀರ್ಗುಳ್ಳೆಗಳು ಬಿರಿದೊಡೆದ ಸಪ್ಪಳ. ಎಲೆ ಪಾಂಚಾಲಿ, ಅಗೋ ನಿಮ್ಮದು ಜಯಬೇರಿ ನಕ್ಕಿತು ಕೆಳಗುರುಳಿ ಜಾರಿ. ಧರ್ಮ ಭೀಮಾರ್ಜುನರ ಜೀವ ಮಿಡುಕುತ್ತಿದೆ ಕುತ್ತಿಗೆಯಲ್ಲಿ.
ಆದರೂ ನಿನ್ನೊಳು ಚಡಾಡಿಸಿದ ಸೇಡಿನ ಚಿಲುಮೆ ಬತ್ತುವುದು ನಿಮಿಷಾರ್ಥದಲ್ಲಿ. ಮೆತ್ತಗೆ ಚಿಲುಮೆ ಕೈ ಇಟ್ಟೆ ಕೊಟ್ಟಿತನಕ್ಕೆದೆ ಮಸಿಯುತ್ತಲೆ.
ಬಾಯಾರಿ ರಕ್ತ ತಳಸ ಕೋರಿ ಚೀರುತ್ತಿರುವನು ಸೇಡಿನ ಸೈತಾನ. ಮಾಡಿಸುವೆ ಆ ಸೈತಾನನಿಗೆ ಪಾಂಡವರಲ್ಲಿ ರಕ್ತಪಾನ.
ಪಾಪ ಪಾಪ, ಎಲವೋ ಬಡಿವಾರ್ದ ಬಿಲ್ಲಾಳುವೆ, ಈ ನಾರಿ ಮಾರಿ
ನಾರಿ ಮಾರಿಯಾಗಿ ನನ್ನ ಎದುರಿನಲ್ಲಿ ನಿಂತರು ನಾರಿಗೆ ನಾರಾಚಕಲೆ ಗೊತ್ತಿಲ್ಲ. ಗಾಡಿಗಾರ್ತಿಗೆ ಗತ್ತುಗಾರಿಕೆ ಇದ್ದರೂ ಬಿಲ್ವಿದ್ಯೆ ಇಲ್ಲ. ಬಿದುರಿನ ಧನಸ್ಸು ಬಾಣಗಳನ್ನು ಮಾಡಿ ಆಡುವ ಹುಡುಗರ ಆಟವೆಂದು ತಿಳಿದೆಯೇನೇ ಬಿಲ್ವಿದ್ಯೆಗೆ? ತಳೋದರಿಯೇ, ನೀನೇನು ಬಲ್ಲಿ ಈ ಅಶ್ವತ್ಥಾಮನ ಶರಸಂಧಾನ? ಗುರಿಗೆಂದು ಬಿಡುವೆ ನಾ ಬಾಣ, ನಿನಗೆ ಗಂಟಲ ಗಾಣ.
ಏಯ್, ಗುರಿಯಿಲ್ಲವೆಂಬ ಏನು ಈ ಗರತಿಯ ಕೈಯ ಕುರ್ಕಡಿಗೆ?
ಸುಯಿ ಎಂದು ಹಾರಿ ಬರುವ ನಿನ್ನ ಬಾಣ ಕೆರಗುವ ನನ್ನ ಬಾಣದ ಸದ್ದು, ಕಾಳ ಪಕ್ಷಿಯ ರೆಕ್ಕೆಗಳ ಸದ್ದು.
<laughs> ಬೆಂಕಿ ಮಳೆ ಬಾಣದಿಂದ ಬೀಳೆ, ಅದಕ್ಕೆಳ್ಳಿನಷ್ಟು ಅಳುಕದು ಈ ಬೆಂಕಿ ಮಗಳಿದೆ. ಅರಿಮಾರಿಗಿಂತಲೂ ನಾರಿ ಕ್ರೂರಿ.
ಇದು ಉರಿನಾಲಿಗೆಯ ಈ ಪ್ರಾಣ ನೆಕ್ಕುವದ ನಿನ್ನೋಳಿರುವ ತ್ರಾಣ.
ಎಲಲವೋ ಅಶ್ವತ್ಥಾಮ! ತನ್ನ ಗಂಡನ ಗೋಣ ಮುರಿದವನ, ತನ್ನ ಮಕ್ಕಳ ಎದೆ ರಕುತ ಕುಡಿದವನ ಸೇಡು ತೀದ ಹೆಂಗಸಿನ ಮಾಂಗಲ್ಯದ ತಾಳಿ ಅರೆ ಪಿಂಡಾಂಡದ ಹಾದರಿಯ ಕುಳಿದಾಡಿ.
ತಾಳು ತಾಳು, ಯುಗಚಕ್ರವ ಮುನ್ನೂಕುವುದಂತೆ ಜಗನ್ನಂತೆ ಶಕ್ತಿ. ಓ ಗುರುಪುತ್ರ, ತೊಟ್ಟಿಲ ತೂಗುವುದು ಗರತೆ ಕೈ ಸೂತ್ರದಳಾಡುತ್ತದೆ ಭರತಭೂಮಿ ಬುಗುರಿಯಂತೆ. ಅವಳ ಜೋಗುಳ ತುಲಿಗೆ ನಾಡು ನಲಿಯುವುದು. ಗರತೆ ಗುಡುಗಿದ ಆವೇಶದ ವಾಣಿಗೆ ಜುಮ್ಮೆನ್ನುವುದು ಭಾರತೀಯರ ಮೈಗೆ. ಓ ದ್ರೋಣಿ, ಧನುರಾಚಾರ್ಯ ದ್ರೋಣಾಚಾರ್ಯ ದ್ವಾಪಾರದ ಮಹರ್ಷಿ, ಈ ದ್ರೋಣಿ ದೂರ್ಚಿಟದರ್ಶಿ.
ಇಂತಿರ ಇವನೆಂತಾದನು ಬಾಲಹತ್ಯ ಸಂಸ್ಪರ್ಶಿ.
ಕೇಳು ಪಾಂಚಾಲಿ, ಉಪನಿಷತ್ ನಂದನವೆನಿಸಿದ ಈ ಭಾರತ ವರ್ಷದಲ್ಲಿ ಉಳಿಯಲಿ ಅಳಿಯಲಿ ಎಂಬ ಈ ಯುಗದ ಕಟ್ಟಕಡೆಯ ಕದನದಲ್ಲಿ ಕೂಡಿದವು ಭೌತಿಕ ಆಧ್ಯಾತ್ಮಿಕಗಳೆರಡು. ಬಲಿರಕ್ತ ರಾಶಿಗಳು ಮುಳುಗೆದ್ದು ನೋಡುತ್ತಿರುಳು ಕ್ರೌರ್ಯಾಂದ ಕಲ್ಲದಿಯಿಂದ ಹೊರಬರುವ ಅಮೃತ ಕಿರಣ.
ಕೃಷ್ಣದೇವ, ಇಂದಿನ ರಕ್ತರಾತ್ರಿಯೊಳ್ ನಾಡಿನ ಉದಯ ತಂದಿದೆ ಬೆಳಕ. ಗುರುಪುತ್ರನಿಗೆ ತೋರಿಸುವೆ ಗರತಿಯ ಕೈಯ ಛಳಕ. ಓ ವೃಷ್ಣಿಕುಲ ತಿಲಕ, ಮದಮತ್ಸರ್ಯಾದಿ ಇತ್ಯಾದಿ ದುರ್ಗುಣಗಳಿಂದಲೂ ಕುಲಾಭಿಮಾನದ ಕಿಚ್ಚಿನಿಂದಲೂ ಜನಪದದ ಕಲ್ಲದೆ ಕೃಪಣತೆಯನ್ನು, ಕಾಠಿಣ್ಯವನ್ನು, ಶೌರ್ಯವನ್ನು ಕಟ್ಟಿ ಕೆಡಹಿ ಮೆಟ್ಟಿ ಬೆರುವಳು ಯೋಗಿಣಿ ನವಯುಗದ ಸಾರ್ವಭೌಮಿನಿಯಾಗಿ. ಅದು ಹೇಗೆಂಬುದರ ನಂಬುಗೆ ತುಂಬುವಿ ಬ್ರಹ್ಮಾಂಡ ಭಾಂಡದೊಳ್.
ಆ ನವಯುಗ ನೋಟವನ್ನು ನೋಡುವನು ಈ ಚಿರಂಜೀವಿ. ಅದರ ನೆಮ್ಮದಿ ನಿಮಗಿರಲಿ. ದೂರಾಗು ದೂರಾಗು ಓ ಪಾಂಡವ ಪಕ್ಷ, ಈ ಅಶ್ವತ್ಥಾಮ ಕರ್ತವ್ಯ ದಕ್ಷ. ಕೃಷ್ಣ, ಕೌರವೇಶನ ಋಣ ಮುಟ್ಟಿಸುವ ಸಮಯದೊಳಿರುವೆ. ಭೀಷ್ಮ ದ್ರೋಣರಂತ ಬಿಲ್ಲು ಬಾಣಗಳ ಚಲ್ಲಿ ಕೊಡುವವನಲ್ಲ ಈ ಅಶ್ವತ್ಥಾಮ. ಪಾಂಡವರೆಲ್ಲ ಧನುರ್ಧಾರಿಗಳಾಗಿ ನಿಂತರು.
ಪಾಂಡವರ ಬಾಳಿನ ಹಿನ್ನೆಲೆಯೊಳು ನೋಡುವೋಗಿ ಸುಮ್ಮನೆ ಚೀರಾಡಿದ್ರು ಹೋಗಿ. ದ್ರೌಪದಿ ಹುಟ್ಟಿನಿಂದಲೇ ಬೆಂಕಿಯ ಮಗಳು, ಸಿಡಿಲಿನದೆ ಮಗಳು ಈಗವಳು. ನಿನ್ನ ನೆತ್ತರದಿಂದ ನಿನ್ನ ಹಣೆ ಬರ ಬದಲಿಸಿ ಬರೆವಳು ರಕ್ತಕ್ಷಾರದಲ್ಲಿ.
ದುರ್ಯೋಧನನ ದೀರ್ಘ ನಿದ್ರೆಯಲ್ಲಿ, ದ್ವಾಪರದ ಕಡೆಯ ದಿನಗಳಲ್ಲಿ ನಾ ನಿರ್ಮಿಸಿರುವ ರಕ್ತರಾತ್ರಿಯಲ್ಲಿ ಮಸಗಿ ತರಂಗ ತರಂಗವಾಗಿ ಹಬ್ಬಿ ಹೋರಿಡುವ ಸಮುದ್ರದ ಜಯಂಕಾರದಲ್ಲಿ ಮೊಳಗಿ ಬಂದಿಹುದೆನ್ನ ವೀರವಾಣಿ. ಅದಕ್ಕದುರಿದುದು ಭಾರತದ ಶೈಲ ಶ್ರೇಣಿ. ಇದಕ್ಕೇನುತ್ತರ ಕೊಡಬಲ್ಲಳು ಈ ಪರಿವೇಣಿ?
ಗರತಿಯ ಗುಡಿಗೆಗೆ ಬೆಟ್ಟಗಳು ದುರಿ, ದಿಗ್ಭಿತ್ತಿಗಳ ಪ್ರಳಯ ರುದ್ರನ ಜಯ ಜಿಮ್ ಡಿಮ್ ಡಿಮ್ಮ ಎದುರಿ ಈ ಮಾರಿಯ ರೂಪಿನಲ್ಲಿ. ದ್ರೌಪದಿ ತಡ ಮಾಡದ ಹಾರಿಸಿ ಇವನ ಹಣೆಯ ಮಣಿಯನ್ನು.
ಹಾರಿ ಹೋದುದೇ ಹಣೆಯ ಮಣೆ. ಒಡಲ ಕಡಲೋಳೆದ್ದಿತು ಬಡಬಾನಳ, ಬೆಂಡು ಬೆಂಗಿಣಿಯಂತಾಯಿತು, ಹೂವು ಹಾವೆಂತಾಯಿತು. ಹರದೆ ದ್ರೌಪದಿ ಹರನಿಟ್ಟ ಮಣಿಯ ಹಾರಿಸಿದಳೆಂತು ಶಿವಶಿವ.
ಹರನೆಟ್ಟ ಮಣಿಯ ಆರದಿದ ದ್ರೌಪದಿಯ ಬಾಣಕ್ಕೆ ಗರತಿಯ ಕರುಳು ಕೊರೆಯರಿನಿಂದ ಅರಪೇಳಿದ ಮಾತು ನೀನು ಮರೆತಿದ್ದಕ್ಕೆ ನಿನ್ನಾವರಿಸಿಕೊಂಡಿದೆ ನಿವಾರಣೆಯಾಗದ ನೋವು ಚಿರಂಜೀವಿ.
ಚಿರಂಜೀವಿ ಜೀವೇ ಸಾವಿನಗೆ ನೋವಿನೋಳ್ ನೆರಳುವಂತೆ ಎಸಗಿದೆಯೋ ಕೃಷ್ಣ ಮುರಾರಿ. ನೇಸರ ನಿರುವ ತರಿಯ ಪರ್ಯಂತ ಇನ್ನೆಂದು ಎನ್ನ ಮನಕ್ಕೆ ಶಾಂತಿ.
ಓ ಚಾಪಗಮಾಚಾರ್ಯ ಪುತ್ರ, ಮುಂದೆ ಪ್ರಾರಂಭವಾದ ಕಲಿಯುಗದಲ್ಲಿ ಯಾವುದೇ ಕಾಲದಲ್ಲಿ ಯಾವುದೇ ಸ್ಥಾನದಲ್ಲಿ ಭಾರತದ ಕಥಾಕೀರ್ತನ ನಾಟಕದ ಜರ್ಗದಲ್ಲಿ ಸಾಕ್ಷೀಭೂತನಾಗಿ ರಸನಿಂಟದಲ್ಲಿ ನಿನ್ನ ಆತ್ಮಕ್ಕೆ ಶಾಂತಿ.
ಆಹಾ, ಪಕ್ಷಿ ಗಮನನಾದ ನಿನ್ನನ್ನೇ ತನ್ನ ಭಕ್ತಿ ಸೂತ್ರದಿಂದ ಕಟ್ಟಿದ ದ್ರೌಪದಿಯೇ ಧನ್ಯಾತ್ಮಳು. ಕಥಿಸು ಕೃಷ್ಣ ಮುರಾರಿ, ವ್ಯಕ್ತಿಯ ಚಿತ್ರಫಲಕದೋಳ್ ನನ್ನದಂತಹ ಚಿತ್ರ.
ಮನುಷ್ಯತ್ವ ಮೀರಿದ ಅಮರ ಚಾರಿತ್ರ್ಯದ ಚಿತ್ರ.
ನಮಸ್ತೆ.
ತೆರಳು ತೆರಳು ಗುರುಪುತ್ರ.